ಕಿಶನ್ ಚಂದ್ರ ಸರ್ ಡೆವಲಪ್ಮೆಂಟ್ ಮಾಡಿದ ENHANCER. ಇದು ಏನ್ ಮಾಡ್ತಂದ್ರೆ ಇದು ನ್ಯೂಟ್ರಲೈಸ್ ಮಾಡ್ಬಿಡ್ತತೆ. ಟಾಕ್ಸಿಸಿಟಿ ಏನಾದ್ರೂ ಇದ್ರೆ ಬೆಳೆಗಳ ಮೇಲೆ ಅದು ನ್ಯೂಟ್ರಲ್ ಮಾಡಿ ಮತ್ತೆ ಬೆಳೆಗಳಿಗೆ ಉತ್ತೇಜನವಾಗಿ ಕೆಲಸ ಮಾಡುತ್ತೆ. ಯಾವುದೇ ಒಂದು ಕೆಮಿಕಲ್ಸ್ ನಾವು ಸ್ಪ್ರೇ ಮಾಡಿದಾಗ ಮಿನಿಮಮ್ ನಾವು ಎಷ್ಟಪ್ಪ ಅಂದ್ರೆ ಮೂರು ದಿವಸ ವೇಟ್ ಮಾಡ್ಬೇಕಾಗತ್ತೆ. ಸೊ ಇಮಿಡಿಯೇಟ್ ಇದನ್ನ ಸ್ಪ್ರೇ ಮಾಡಿದ್ರೆ ಕೆಮಿಕಲ್ ಅನ್ನು ಟಾಕ್ಸಿಸಿಟಿಯನ್ನ ರಿಪೇರಿ ಮಾಡುತ್ತೆ ಅಥವಾ ರಿಲ್ ಇದನ್ನ ಮಾಡುತ್ತೆ, ನ್ಯೂಟ್ರಲ್ ಮಾಡುತ್ತೆ ಅಂತ ಇದರಲ್ಲಿ ಈ ENHANCER ಕೆಲಸ ಮಾಡುತ್ತೆ. ಸೊ ರೈತರು ಏನ್ ಮಾಡ್ಬೇಕಪ್ಪ ಅಂದ್ರೆ, ನಮಸ್ಕಾರ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುವು. ಇವತ್ತು ನಾವು ಶಿವಶರಣಪ್ಪ ಬುಳ್ಳ ಸರ್ ಅವರ ತೋಟದಲ್ಲಿದ್ದೀವಿ. ಆ ಒಂದೊಂದೇ ವಿಶೇಷತೆಗಳ ವಿಡಿಯೋನ ಮಾಡ್ತಾ ಇದ್ದೀವಿ. ಸಾರ್ ಅವರು ಕೂಡ ಸಂಪೂರ್ಣ ಸಾವಯವದಲ್ಲಿ ಕಬ್ಬನ್ನ ಬೆಳೀತಾರೆ ಮತ್ತು ಹಣ್ಣಿನ ಗಿಡಗಳನ್ನು ಬೆಳೀತಾ ಇದ್ದಾರೆ. ಆ ಇವರು ಕಲಬುರಗಿಯಲ್ಲೇ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಇವ್ರ ತೋಟಕ್ಕೆ ರಿಂಗ್ ಫಿಟ್ ಮೆಥಡ್ ಅಲ್ಲಿ ಕಬ್ಬನ್ನು ಮಾಡಿದಾಗ ನಾನು ವಿಡಿಯೋ ಮಾಡೋಕ್ಕೆ ಬಂದಿದ್ದೆ. ಸುಮಾರು ಜನ ಬಂದು ಇವ್ರ ಹತ್ರ ಮಾಹಿತಿ ಪಡೆದು ಅವರು ಕೂಡ ಬೆಳೀತಾ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಜೊತೆ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಕಿಶನ್ ಚಂದ್ರ ಅವರ O W D C ಬಗ್ಗೆ ಮಾಹಿತಿಯನ್ನು ಪಡೆದಿವಿ. ಸುಮಾರು ಜನ ಅದ್ರ ಬಳಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ENHANCER ಅಂತ ಒಂದು ಪ್ರಾಡಕ್ಟ್ ಅನ್ನ ಸುಮಾರು ಎರಡು ವರ್ಷಗಳ ಹಿಂದೆ ಇದನ್ನ ತಯಾರು ಮಾಡಿದ್ದಾರೆ. ಆದ್ರೆ ಇದುವರೆಗೆ ನಾವು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಅದ್ರ ಬಗ್ಗೆ ಮಾಹಿತಿಯನ್ನ ನೀಡೋಕೆ ನಮ್ಮ ಜೊತೆ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರಿದ್ದಾರೆ. ಸರ್, ಈ ENHANCER ಅನ್ನ ಯಾವ ರೀತಿ ತಯಾರು ಮಾಡ್ಕೋಬೇಕು, ಯಾವ ರೀತಿ ಬಳಸ್ಬೇಕು, ಇದರಿಂದ ಏನೇನು ಉಪಯೋಗ ಇದೆ, ಸಂಪೂರ್ಣ ಮಾಹಿತಿಯನ್ನ ನಮ್ಮ ರೈತರಿಗೆ ಹೇಳ್ರಿ ಸರ್.
ನಮಸ್ಕಾರ ರೈತ ಬಾಂಧವರಿಗೆ. ಮತ್ತು ಈ ಭಾಗದ ಒಂದು ಏನಪ್ಪ ಅಂದ್ರೆ organic farming ಅಂತ ಹೇಳ್ತೇವೆ ನಾವು. ಸಾವಯವ ಕೃಷಿಯಲ್ಲಿ ಪರಿಣಿತರಿರ್ಬೋದು, ಮೇಧಾವಿಗಳಂತ ಇರ್ಬೋದು. ಆ, ಶಿವಶರಣಪ್ಪ ಸರಿಗೆ ನಮಸ್ಕಾರ.
ಸ್ವಲ್ಪ
ಮತ್ತೆ ರಂಗು ಕಸ್ತೂರಿ ಅವರು, ಸೊ ಕೃಷಿ ಮತ್ತು ತೋಟಗಾರಿಕೆ ಇರ್ಬೋದು, ಅರಣ್ಯ ಇರ್ಬೋದು, ರೈತರು ಹೊಸ ಹೊಸ ಒಂದು ಏನಂದ್ರೆ ಮಾಹಿತಿಗಳನ್ನ ಜನರಿಗೆ ಮನೆ ಬಾಗಿಲಿಗೆ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಅವರಿಗೂ ಕೂಡ ನಮಸ್ಕಾರಗಳು. ಸೊ ಅವರ ಸಹಪಾಠಿ ಆದಂತ ಸುರೇಶ್ ಕೂಡ ಅವರಿಗೆ ನಮಸ್ಕಾರ. ಸೊ ನಾ ಏನ್ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಸೊ ಬಹಳಷ್ಟು ದಿನ ನಾನು ವಿಡಿಯೋ ಮಾಡಿರ್ಲಿಲ್ಲ. ಸೊ ಯಾಕಂದ್ರೆ ಸಿಕ್ಕಾಪಟ್ಟೆ ರೈತ ಕೇಳ್ತಾ ಇದ್ರು. ಸೊ O W C ದಲ್ಲಿ ಏನಿದೆ, ಎನ್ ಡಬ್ಲ್ಯೂ ಡಿ ಸಿ ದಲ್ಲಿ ಏನಿದೆ, ENHANCER ಅಲ್ಲಿ ಏನಿದೆ ಅಂತ ಹೇಳಿ. ನಾನು ವಿಡಿಯೋ ಯಾಕೆ ಮಾಡಿದೆಪ್ಪ ಅಂದ್ರೆ ರಿಸಲ್ಟ್ ತಗೊಂಡು ನಾವು ವಿಡಿಯೋ ಮಾಡಿದೆವು. So already O W D C ಬಗ್ಗೆ ಮೂರು ವರ್ಷದಿಂದ ವಿಡಿಯೋ ಮಾಡಿದ್ದೆ ನಾನು. ರೈತರು ಬಹಳ ಸಿಕ್ಕಾಪಟ್ಟೆ ಕ್ವಶನ್ ಮಾಡಿದ್ರು, ರೈತರು ಮಾಡಿದ್ರು, ಅದಕ್ಕೆ ರಿಸಲ್ಟ್ ಕೊಟ್ರು ರೈತರು. ಬಟ್ ನಾವು ನಾನು ಇರೋದೇ ರೈತರ ಜೊತೆ ಯಾವಾಗಲೂ ಕೂಡ.
ಹೌದು ಸರ್.
ಹನ್ನೆರಡು ವರ್ಷ ನನ್ನ ಸರ್ವಿಸಲ್ಲಿ ರೈತರ ಜೊತೆನೆ ನಾನು ಒಡನಾಟಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬೀದರ್ ಹಿಡ್ಕೊಂಡು ಚಾಮರಾಜನಗರವರೆಗೂ ಸ್ಟಿಲ್ ನಾನು ರೈತರು ಕಾಂಟ್ಯಾಕ್ಟ್ ಇದ್ದಾರೆ, ಅವ್ರಿಗೆ ಕೂಡ ನಾನು ಕರೆಕ್ಟಾಗಿ ಮಾಹಿತಿ ಕೊಡ್ತಾ ಇದ್ದೇನೆ. ಸಮ್ ಬಿಸಿ ಶೆಡ್ಯೂಲಲ್ಲಿ ನಾನು ನೈನ್ ಟು ಫೈವ್ ಅಲ್ಲಿ ಫೋನ್ ರಿಸೀವ್ ಮಾಡಿರಲಿಲ್ಲ. ಆಮೇಲೆ ನಾನು ರಿಪ್ಲೈ ಮಾಡ್ತಿರ್ತೀನಿ. ನೀವೆಲ್ಲ ನನ್ನ ಜೊತೆ ಇರ್ರಿ, ನಾನು ನಿಮ್ಮ ಜೊತೆ ಇರ್ತೀನಿ. ಹೊಸ ಹೊಸ ಕೃಷಿಗಳ ಬಗ್ಗೆ ರಂಗು ಕಸ್ತೂರಿ ಅವರು, ನಾವು, ನೀವು ಸರ್ ಕೂಡ ನಾವು ಹೊಸ ಹೊಸದೊಂದು ಇನ್ವೆನ್ಷನ್ ಮಾಡಿಕೊಂಡು ರೈತರಿಗೆ ಒಂದು ಕಡಿಮೆ ಖರ್ಚಿನಲ್ಲಿ ಜಾಸ್ತಿ ಲಾಭ ಆಗುವಂಥ ಒಂದು ಹೊಸ ಹೊಸ ತಂತ್ರಜ್ಞಾನಗಳನ್ನು ನಾವು ರಂಗು ಕಸ್ತೂರಿ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ. ಸೊ ಫಸ್ಟ್ ಇದು ENHANCER ಆಲ್ರೆಡಿ ಬಂದು ಎರಡು ವರ್ಷ ಆಯ್ತು.
ಸೊ ಇದನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ರು? ಡಾಕ್ಟರ್ ಕಿಶನ್ ಚಂದ್ರ ಅಂತ ಹೇಳಿ ಅವರು ಅಥೆಂಟಿಕೇಟೆಡ್ ಪರ್ಸನ್ ಇದ್ದಾರೆ. ಅವರು National Centre for Organic Farming Research ಗಾಜಿಯಾಬಾದಿಯಲ್ಲಿರ್ತಕ್ಕಂಥ ಒಂದು ಸೆಂಟ್ರಲ್ಲಿ ಅವರು ಡೈರೆಕ್ಟರ್ ಆಗಿ ಈಗ ನಿವೃತ್ತಿಯಾಗಿ ENHAANCER ಪ್ರಾಡಕ್ಟ್ ಅನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ENHAANCER ಇದ್ರ ಈ ತರ ಯಾವ್ದು ಹೆಂಗ್ ರೆಡಿ ಮಾಡ್ತಾರೆ ಅಂದ್ರೆ, ಇದು ENHAANCER ಅಂದ್ರೆ ಪ್ರಮೋಷನ್ ಅಂತ ಹೇಳ್ತಾರೆ, ಪ್ರಮೋಟ್ ಅಂತ ಹೇಳ್ತಾರೆ, ಶಕ್ತಿ ಶಕ್ತಿ ಕೊಡೋದು. ಸೊ ENHAANCER ಅಲ್ಲಿ ಏನಿರುತ್ತೆ ಬೇಸಿಕ್ ಮಟೀರಿಯಲ್ ಅಂದ್ರೆ, ಒಂದು ಮೊಲಾಸಿಸ್ ಇರುತ್ತೆ, ಒಂದು ಕಾನ್ಸಂಟ್ರೇಟೆಡ್ ದೇಸಿ ಕೌ ಯೂರಿನ್ ಇರುತ್ತೆ, ಪ್ಲಸ್ ಇದರಲ್ಲಿ ನೀರಿರುತ್ತೆ. ಇದನ್ನ ಬಿಟ್ರೆ ಏನೂ ಇರಲ್ಲ. ಒಂದು ಮೊಲಾಸಿಸ್ ಇದೆ, ಒಂದು ಕೌ ಯೂರಿನ್ ಆಕಳ ಗೋಮೂತ್ರ ಇರುತ್ತೆ, ಪ್ಲಸ್ ನೀರಿರುತ್ತೆ. ಸೊ ಸೊ ಇದನ್ನ ಯಾವ ರೀತಿ ತಯಾರು ಮಾಡೋದು ಅಂತ ಹೇಳಿದ್ರೆ, ಸೊ ಎಕ್ಸಾಂಪಲ್ ಇದನ್ನ ಬ್ಯಾರಲ್ ತಗೋಬೇಕು, ಎರಡು ನೂರು ಲೀಟರ್ ಬ್ಯಾರಲ್ ತಗೋಬೇಕು.
ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು ಸರ್?
ಸೊ ಐದ್ನೂರು ಎಮ್ ಎಲ್ ಇರುತ್ತೆ ಸರ್ ಇದು, ಐದ್ನೂರು ಎಮ್ ಎಲ್ ಹಾಕಬೇಕು. ಇದರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ರಿ, ಬೆಲ್ಲ ಹಾಕ್ಬೋದು, ಒಂದು ಕಿಲೋ ಬೆಲ್ಲ ಹಾಕ್ರಿ.
ಸ್ವಲ್ಪ ಅಂದ್ರೆ ಒಂದು ಕೆ ಜಿ
ಬೆಲ್ಲ ಹಾಕಿರ್ಲಿಕ್ಕಂದ್ರೂ ನಡೀತದೆ, ಬಟ್ ಸ್ವಲ್ಪ ಒಂದು ಕಿಲೋ ಬೆಲ್ಲ ಹಾಕ್ರಿ ಸರ್. ಈ ಬೆಲ್ಲ ತಗೋಬೇಕು ಸರ್ ಫಸ್ಟ್ಗೆ. ಬೆಲ್ಲವನ್ನು ಹಾಕಿದ್ರು. ಸೊ ಒಂದು ಬ್ಯಾರಲ್ಗೆ ಏನೇನು ಸರ್ ಇದು ಐದ್ನೂರು ಎಮ್ ಎಲ್, ಅರ್ಧ ಲೀಟರ್ ಅಂತ ಹೇಳ್ತೀವಿ.
ಐದು ಐದುನೂರು
ಇದನ್ನ ಹಾಕ್ಬೋದು ನಾವು ನೋಡ್ರಿ. ಇದು ಮೊಲಾಸಸ್ಸು ಪ್ಲಸ್ ಹಾ cow urine, ದೇಸಿ ಕೌ ಯೂರಿನ್, ಇದು ವಾಟರ್ ಇದು.
ಯೂರಿನ್, cow urine, ವಾಟರ್.
ಇದನ್ನ ನಾವು ಹಾಕಿದ್ದೇವೆ. ಓಕೆ, ಇದರಲ್ಲಿ ಸ್ವಲ್ಪ ನೀರು ತಗೋಬೇಕು. ಇದು ರೆಡಿ ಆಗ್ಬೇಕಂದ್ರೆ ಒನ್ ಡೇ ಬಿಡಬೇಕು, ಒನ್ ನೈಟ್ ಬಿಡಬೇಕು. ನಾಳೆ ನಮ್ಮ ರೈತರು ಸಿಂಪರಣೆ ಮಾಡ್ಬೋದು. ಸೊ ಎನ್ಹೆನ್ಸರ್ದು ಉಪಯೋಗ ಏನಂದ್ರೆ ಸರ್, ಒಂದು ನಮ್ಮ ರೈತರು ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ಆ ಕೆಮಿಕಲ್ಸ್ ಜೊತೆ ಇದನ್ನು ಬಳಸ್ಬೋದು. ಬಳಸಿದ್ರೆ ಏನಾಗುತ್ತೆ? ಎಕ್ಸಾಂಪಲ್ ನಾವು ಎಕ್ಸಾಂಪಲ್ ಹತ್ತು ಎಮ್ ಎಲ್ ಹೇಳಿರ್ತೇವೆ ಯಾವುದೇ ಕೆಮಿಕಲ್ಸ್ ಪ್ರಮಾಣ. ರೈತರು ಏನು ಮಾಡ್ತಾರೆ, ಇಪ್ಪತ್ತು ಎಮ್ ಎಲ್ ಹಾಕ್ತಾರೆ, ಜಾಸ್ತಿ ರಿಸಲ್ಟ್ ಬರ್ಬೋದು ಅಂತೇಳಿ.
ಇಪ್ಪತ್ತು ಎಮ್ ಎಲ್.
ಆ ಟೈಮಲ್ಲಿ ಇಪ್ಪತ್ತು ಎಮ್ ಎಲ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಬೆಳೆಗಳಿಗೆ ಟಾಕ್ಸಿಸಿಟಿ ಆಗುತ್ತೆ, ಜಾಸ್ತಿ ಪ್ರಮಾಣ ಆಗುತ್ತೆ. ಟಾಕ್ಸಿಸಿಟಿ ಆಗಿ ಗಿಡಗಳು ಸುಟ್ಟೋಗುವಂಥ ಸಂಭವ ಬರುತ್ತೆ. ಸೊ ಆ ಟೈಮಲ್ಲಿ ಇದು ENHAANCER ಕೆಲಸ ಮಾಡುತ್ತೆ. ಸೊ ಇದನ್ನ ಎದಕ್ಕೆ ಯೂಸ್ ಮಾಡ್ಬೇಕಂದ್ರೆ, ಬೆಳೆಗಳ ಏನು ಸಿಂಪರಣೆ ಮಾಡ್ತೇವಲ್ಲ, ಕೆಮಿಕಲ್ ಅನ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಎಕ್ಸಾಂಪಲ್ ನಾವು ಸಾವಿರ ರೂಪಾಯಿ ಕೆಮಿಕಲ್ಸ್ ಅನ್ನ ಯೂಸ್ ಮಾಡ್ತಿದ್ದೇವೆ ಅಂದ್ರೆ ಇದನ್ನ ಮಿಕ್ಸ್ ಮಾಡಿ ಹೊಡೆದ್ರೆ ನಮ್ ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ಸ್ ರಿಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತದೆ. ಹಾಂ ಹಾಂ
ಎರಡ್ ನೂರು ಲೀಟರ್ ENHAANCER ರೆಡಿ ಇದೆ. ಸೊ ನಮಗೆ ಒಂದು ಎಕರೆಗೆ ಎಷ್ಟು ಕೆಮಿಕಲ್ಸ್ ಬೇಕಂತೇಳಿ ನಾವು ನಮ್ಗೆ ಹೇಳಿರ್ತಾರೆ, ತಜ್ಞರು ಹೇಳಿರ್ತಾರೆ. ಅದರ ಅರ್ಧ ಭಾಗ ನಾವು ಇದಕ್ಕೆ ಹಾಕಬೇಕು. ಎಕ್ಸಾಂಪಲ್ ಅರ್ಧ ಕಿಲೋ ಹೇಳಿದ್ರೆ ಪಾವು ಕಿಲೋ ಇದಕ್ಕೆ ಹಾಕೋಬೇಕು. ಕೆಮಿಕಲ್ಸ್ ಇರ್ಬೋದು ಅಥವಾ ಫಂಗಿಸೈಡ್ಸ್ ಇರ್ಬೋದು, ಹಾಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕಟ್ಟಿಗೆಯಿಂದ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಮ್ ಡೈರೆಕ್ಟ್ ಆಗಿ ಬೆಳೆಗಳಿಗೆ ಸಿಂಪರಣೆ ಮಾಡ್ಬೇಕು.
ಕ್ಯಾನಿಗೆ ತುಂಬ್ಕೊಂಡು ಸ್ಪ್ರೇ ಮಾಡೋದು.
ಟ್ಯಾಂಕಿಗೆ ಇಪ್ಪತ್ತು ಲೀಟರ್ can ತೊಗೊಂಡು ಅಥವಾ ಹದಿನಾರು ಲೀಟರ್ can ತೊಗೊಂಡು ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡೋದ್ರಿಂದ ಇದರಿಂದ ಏನು ಉದ್ದೇಶ, ಇದು ಏನಪ್ಪಾ ಅಂದ್ರೆ ಇದು ಆಕ್ಟ್ ಆಸ್ ಎ ಬ್ರೇಕರ್ ಅಂತ ಹೇಳ್ಬೋದು ನಾವು. ಒಂದು ಸಮ್ ಟೈಮ್ಸ್ ನಮ್ಗೆ ಜಾಸ್ತಿ ಒಂದು ಪೊಟ್ಣ ಹೋದ್ಮೇಲೆ ಆ, ಎರಡು ಚಮಚನ ಹಾಕ್ಬೋದು ಸಮ್ ಟೈಮ್ಸ್ ರೈತರು ಜಾಸ್ತಿ ಇದ್ರಲ್ಲಿ ಜಾಸ್ತಿ ಆಗಿರ್ಬೋದು ಕೆಮಿಕಲ್ಸ್.
ಹ್ಞೂ ಸರ್.
ಇದು ಏನ್ ಮಾಡುತ್ತಪ್ಪ ಅಂದ್ರೆ it act as a breaker ಅಂತ ಹೇಳ್ತಾರೆ. ನಾವು ಗಾಡಿ ಹೆಂಗ್ ಬ್ರೇಕ್ ಹಿಡಿತಲ್ಲ, ಸೊ ಬೆಳೆಗಳ ಮೇಲೆ ಸಮಪ್ರಮಾಣವಾಗಿ ನ್ಯಾಚುರಲ್ ಏನಪ್ಪಾ ಅಂದ್ರೆ ಸ್ಯಾಚುರೇಟೆಡ್ ಲೆವೆಲ್ ಅಲ್ಲಿ ಬೆಳೆಗಳಿಗೆ ಎಷ್ಟು ಬೇಕು ಕೆಮಿಕಲ್ಸ್ ಅಷ್ಟೇ ಮಾತ್ರ ಮುಟ್ಟಿಸ್ತದೆ ಸರ್. ಇದು ಒಂಥರ ನಾವು ಬ್ರೇಕ್ ಅನ್ಬೋದು ಇದಕ್ಕೆ. ಅದು ENHANCER. ಸೊ ಎಕ್ಸಾಂಪಲ್ ಇವೊಂದು ನಾವು ಬೆಳೆಗಳಿಗೆ ಜಾಸ್ತಿ ಕೆಮಿಕಲ್ ಆದ್ರೂ ಕೂಡ ತಡ್ಕೊಳ್ಳುವಂತ ಕೆಪಾಸಿಟಿ ಇದ್ರು ಗಿಡಗಳು ಸ್ಟ್ರೆಸ್ ಕಂಡೀಷನ್ ಅಂತಿರ್ತಾವೆ. ಆ ಕಂಡೀಷನ್ ಇದರಲ್ಲಿ ಮೊಲಾಸಿಸ್ ಇರೋದ್ರಿಂದ ಜಾಸ್ತಿ ಬೆಳೆಗಳಿಗೆ ಒಂದು ಏನಪ್ಪಾ ಅಂದ್ರೆ ಉತ್ತೇಜನ ಕೊಡುತ್ತೆ, ಪ್ರಮೋಟರ್ ಆಗಿನೂ ವರ್ಕ್ ಆಗುತ್ತೆ.
ಉತ್ತೇಜನ ಕೊಡ್ತದೆ,
ಮತ್ತೇನಪ್ಪಾ ಅಂದ್ರೆ ಕೌ ಯೂರಿನ್ ಇದೆ ಅದು.
ಹಾಂ
ಕೌ ಯೂರಿನ್ ಏನಪ್ಪಾ ಅಂದ್ರೆ ಇದು ಆಂಟಿವೈರಲ್ ಇಫೆಕ್ಟ್ನು ಕೂಡ ಇದೆ. ಸೊ ಇದ್ರದ್ದು ENHANCER ಅಂದ್ರೆ ಆಟೋಮೆಟಿಕ್ಲಿ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಸೊ ಬೆಳೆಗಳ ಮೇಲೆ ಟಾಕ್ಸಿಸಿಟಿ ಕೂಡ ಆಗಿದ್ರು ಕೂಡ ಅದನ್ನ ರಿಲೀಸ್ ಮಾಡಿ ನ್ಯೂಟ್ರಲ್ ಆಗಿ ಮಾಡುತ್ತೆ. ಬೆಳೆಗಳ ಟಾಕ್ಸಿಸಿಟಿ ಇದ್ರು ಕೂಡ ನ್ಯೂಟ್ರಲ್ ಆಗಿ ಪರಿವರ್ತನೆ ಮಾಡುತ್ತೆ. ಒಂದು ಫಾಲೋಡ್ ಬೈ ಒನ್ ಟೈಮ್ ಏನಾದ್ರು ರೈತರು ತಪ್ಪಿ ಕೆಮಿಕಲ್ಸ್ ಪೆಸ್ಟಿಸೈಡ್ ಬದಲಿ ವಿಡಿಸೈಡ್ ಸ್ಪ್ರೇ ಮಾಡ್ತಾರೆ, ಕಳೆನಾಶಕಗಳು. ಎಕ್ಸಾಂಪಲ್ ಸಮ್ಟೈಮ್ಸ್ ಓದಾಕ ಮಿಸ್ಟೇಕ್ ಆಗ್ತಿರ್ತದೆ.
ಮಿಸ್ಟೇಕ್ ಆಗ್ತಿರ್ತಾವೆ ರೀ.
ಆ ಟೈಮಲ್ಲಿ ಈಗ ಸ್ಟ್ಯಾಂಡಿಂಗ್ ಕ್ರಾಪ್ ಅಂತ ಇರ್ತವೆ, ನಿಂತಿರುವ ಬೆಳೆಗಳಿಗೆ ನಾವು ಯಾವುದಾದ್ರೂ ಫಂಗಿಸೈಡ್ ಇರ್ಬೋದು ಅಥವಾ ಇನ್ಸೆಕ್ಟಿಸೈಡ್ ಇರ್ಬೋದು, ಅದನ್ನ ಬಿಟ್ಟು ಸಡನ್ ಆಗಿ ರೈತರು ಏನು ಮಾಡ್ಬಿಟ್ಟಿರ್ತಾರೆ, ಒನ್ ಟೈಮ್ ವಿಡಿಸೈಡ್ ಸ್ಪ್ರೇ ಮಾಡ್ತಾರೆ. ವಿಡಿಸೈಡ್ ಸ್ಪ್ರೇ ಮಾಡಿದಾಗ ಏನಾಗಿರ್ತದೆ, ಬೆಳೆಗಳ ಮೇಲೆ ಸಿಕ್ಕಾಪಟ್ಟೆ ಟಾಕ್ಸಿಸಿಟಿ ಆಗಿರುತ್ತೆ, ಆ, ಸುಡುವಂಥ ಸಿಂಪ್ಟಮ್ಸ್ ಕೂಡ ಆಗಿರ್ತದೆ, ಸುಟ್ಟಂಗೆ ಆಗಿರ್ತದೆ ಬೆಳೆ.
ಹ್ಞೂ
ಆ ಟೈಮಲ್ಲಿ ನೀವು ಡೈರೆಕ್ಟ್ ಆಗಿ ಇದನ್ನ ನಾವು ರೈತರಿಗೆ ಏನು ಹೇಳ್ತಾ ಇದೀವಪ್ಪ ಅಂದ್ರೆ, ಆ, ಕಳೆನಾಶಕ ಸ್ಪ್ರೇ ಮಾಡಿದಾಗ ನಾವು ಕೋಕೋನಟ್ ವಾಟರ್ ಇರ್ತದೆ, ತೆಂಗಿನ ಎಳನೀರು ಸ್ಪ್ರೇ ಮಾಡ್ಬೋದು. ಅದಾದ್ಮ್ಯಾಗ ಸುಕ್ರೋ ಸುಕ್ರೋಸ್ ಸೊಲ್ಯೂಷನ್ ಸ್ಪ್ರೇ ಮಾಡ್ಬೋದು, ಗ್ಲುಕೋಸ್ ಸ್ಪ್ರೇ ಮಾಡ್ಬೋದು ಅಂತ ಹೇಳ್ತೇವೆ.
ಹ್ಞೂ
ಅದ್ರ ಜೊತೆಗೆ ENHANCER ಬಂದಿದೆ ಸರ್. ಈಗ ಕಿಶನ್ ಚಂದ್ರ ಸರ್ ಡೆವಲಪ್ಮೆಂಟ್ ಮಾಡಿದ ENHANCER. ಇದು ಏನ್ ಮಾಡ್ತಂದ್ರೆ ಇದು ನ್ಯೂಟ್ರಲೈಸ್ ಮಾಡ್ಬಿಡ್ತತೆ. ಟಾಕ್ಸಿಸಿಟಿ ಏನಾದ್ರೂ ಇದ್ರೆ ಬೆಳೆಗಳ ಮೇಲೆ ಅದನ್ನ ನ್ಯೂಟ್ರಲ್ ಮಾಡಿ ಮತ್ತೆ ಬೆಳೆಗಳಿಗೆ ಉತ್ತೇಜನವಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇದ್ರ ಕೆಲಸ. ENHANCER ಅಂದ್ರೆ ಸಪೋರ್ಟ್ ಮಾಡೋದು, ಪ್ರಮೋಟ್ ಮಾಡೋದು. ಯಾವುದೇ ಬೆಳೆಗಳಿಗೆ ನಾವು ಸ್ಟ್ರೆಸ್ ಕಂಡೀಷನ್ ಇದ್ದಾಗ ಅಥವಾ ವಿಡಿಸೈಡ್ ಇಫೆಕ್ಟ್ ಆದಾಗ ಅದನ್ನ ಆ, ರಿ- ಮತ್ತೆ ಹೊಸ ಚಿಗುರುಗಳನ್ನು ಕೊಡುವಂತ ತಾಕತ್ತು ಇದರಲ್ಲಿ ಈ ಪ್ರಾಡಕ್ಟ್ ಅಲ್ಲಿ ಇದೆ ಅಂತ ಹೇಳ್ಬೋದು.
ಏನು ಪ್ರೈಸ್ ಇದೆ ಸರ್ ಇದು?
ಇದು ಮುನ್ನೂರು ರೂಪಾಯಿ ಇದೆ ಪ್ರೈಸ್ ಇದು.
ಹ್ಞೂ ಹ್ಞೂ
ಸೊ ರೈತರು ಇದು ಏನಪ್ಪಾ ಅಂದ್ರೆ ನಾವು ಒಂದು ಬಾಟಲ್ ಒಂದು ಎಕರೆಗೆ.
ಒಂದು ಬಾಟ್ಲಿ ಒಂದು ಎಕರೆಗೆ ಬರ್ತದೆ. ಹಾಂ ಹಾಂ
ಸೊ ಇದು ನಾವು ಡೈರೆಕ್ಟ್ ಆಗಿ ಕ್ಯಾನಿಗೆ ನಲ್ವತ್ತು ಎಮ್ ಎಲ್ ಹಾಕ್ಬೋದು. ಒಂದ್ ನಲ್ವತ್ತು ಎಮ್ ಎಲ್ ಅಂದ್ರೆ ಒಂದು ಲೀಟರ್ಗೆ ಎರಡು ಎಮ್ ಎಲ್ ಹಾಕೋಬಹುದು ಒಂದು ಕಂಡೀಷನ್. ನಾವು ಒನ್ ಡೇ ಇದನ್ನಲ್ಲಿ ಡ್ರಮ್ ಅಲ್ಲಿ ರೆಡಿ ಇಟ್ಕೊಂಡು ನಿಮಗೆ ಒಂದು ಎಕರೆಗೆ ಎಷ್ಟು ಬೇಕಾದಂತ ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ಸ್ ಅನ್ನ ಇದ್ರ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಈಗ ನಮ್ಮ ಕ- ಹಣ್ಣು ಹಂಪಲೆ ಇರ್ತಾವ. ಸೊ ಇವತ್ತು ಸ್ಪ್ರೇ ಮಾಡಿರ್ತೇವೆ, ಸಮ್ ಏನಪ್ಪ ಅಂದ್ರೆ ಇನ್ಸೆಕ್ಟಿಸೈಡ್ಸ್ ಪೆಸ್ಟಿಸೈಡ್ಸ್ ಇರ್ತಾವ, ಅದರ ರೆಸಿಡ್ಯೂ ಅಲ್ಲೇ ಇರುತ್ತೆ, ಅದ್ರ ಕೆಮಿಕಲ್ ಅಂಶ ಅದೇ ಇರುತ್ತೆ. ಬಟ್ ಅದನ್ನ ತಿಳಿ ಮಾಡುತ್ತೆ, ಇದು ರೆಸಿಡ್ಯೂ ಫ್ರೀ ಮಾಡುತ್ತೆ, ಡೈಲ್ಯೂಟ್ ಮಾಡಿ ನಾವು ನ್ಯಾಚುರಲ್ ಆಗಿ ಕನ್ಸ್ಯೂಮ್ ಮಾಡ್ಬೋದು.
ಹಾಂ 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 ಹ್ಞೂ
ಸೊ ಹಂಗಿರುತ್ತೆ. ಯಾವುದೇ ಒಂದು ಕೆಮಿಕಲ್ಸ್ ನಾವು ಸ್ಪ್ರೇ ಮಾಡಿದಾಗ ಮಿನಿಮಮ್ ನಾವು ಎಷ್ಟಪ್ಪ ಅಂದ್ರೆ ಮೂರು ದಿವಸ ವೇಟ್ ಮಾಡ್ಬೇಕಾಗತ್ತೆ. ಸೊ ಇಮಿಡಿಯೇಟ್ ಇದನ್ನ ಸ್ಪ್ರೇ ಮಾಡಿದ್ರೆ ಕೆಮಿಕಲ್ ಅನ್ನು ಟಾಕ್ಸಿಸಿಟಿಯನ್ನು ರಿಪೇರಿ ಮಾಡುತ್ತೆ ಅಥವಾ ರಿಲ್ ಇದನ್ನ ಮಾಡುತ್ತೆ, ನ್ಯೂಟ್ರಲ್ ಮಾಡುತ್ತೆ ಅಂತ ಇದರಲ್ಲಿ ಈ ENHANCER ಕೆಲಸ ಮಾಡುತ್ತೆ. ಸೊ ರೈತರು ಏನ್ ಮಾಡ್ಬೇಕಪ್ಪ ಅಂದ್ರೆ ಎಸ್ಪೆಷಲಿ ಹಣ್ಣು ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಯಾವುದೇ ಪ್ಲಾಂಟೇಶನ್ ಕ್ರಾಪ್ ಇರ್ಬೋದು, ಇದನ್ನ ನಾವು ಹಾರ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಎರಡು ಮೂರು ದಿವಸ ಇದನ್ನ ಸ್ಪ್ರೇ ಮಾಡಿಕೊಂಡು ಹಾರ್ವೆಸ್ಟ್ ಮಾಡಿ ಆಮೇಲೆ ಪ್ರಾಡಕ್ಟ್ಗಳನ್ನ ನಾವು ತೊಳ್ಕೊಂಡು ತಿನ್ಬೋದು ಅಂತ ನಾನು ರೈತರಿಗೆ ಹೇಳ್ತಾ ಇದ್ದೇನೆ.
ಸರ್, ಇದು ಕೆಮಿಕಲ್ ಜೊತೆ ಅಲ್ಲದೆ ಈಗ ಸಾವಯವ ಸ್ಪ್ರೇ ಮಾಡ್ತಿರ್ತಾರೆ, ಆ, ಜೀವಾಮೃತ ಮಾಡ್ತಿರ್ತಾರೆ, ಅದ್ರ ಜೊತೆಗೂ ಯೂಸ್ ಮಾಡ್ಬೋದಾ ಸರ್?
ಹ್ಮ್ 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 ಮಿಕ್ಸ್ ಮಿಕ್ಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಸೊ ಇದು ದೇಸಿ ಕೌ ಇರೋದ್ರಿಂದ ಸೊ ಡೈರೆಕ್ಟ್ ಆಗಿ ನಾವು ಜೀವಾಮೃತ ಜೊತೆ ಮಿಕ್ಸ್ ಮಾಡ್ಬೋದು, ಡಿಕಂಪೋಸರ್ ಜೊತೆ ಮಿಕ್ಸ್ ಮಾಡ್ಬೋದು. ಸೊ ಸಿಂಪಲ್ ಆಗಿ ಇದನ್ನ ಒಂದೇ ಸಿಂಪಲ್ ಆಗಿ ಸ್ಪ್ರೇ ಮಾಡ್ಬೋದು. ಇದನ್ನು ಬೂಸ್ಟ್ ಮಾಡಿ ಸಿಂಪಲ್, ನಮ್ಗೆ ಯಾವ್ದು ಕೆಮಿಕಲ್ಸ್ ಬೇಡ ಅಥವಾ ನಮ್ಗೆ ಪೆಸ್ಟಿಸೈಡ್ಸ್ನು ಬೇಡ ಅಥವಾ ಫಂಗಿಸೈಡ್ಸ್ನು ಬೇಡ ಅಂದ್ರೆ ಡೈರೆಕ್ಟ್ ಆಗಿ ಇದನ್ನ ಸಿಂಪಲ್ ಒಂದು ಕ್ಯಾನಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು.
ಬೂಸ್ಟ್ ಮಾಡ್ತದೆ. ಎರಡ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಒಂದು ಎಕರೆಗೆ.
ಇಲ್ಲಾಂದ್ರೆ ನಮ್ಗೆ ಕ್ಯಾನ್ ಲೆಕ್ಕಪ್ಪ ಅಂದ್ರೆ ನಲವತ್ತು ಎಮ್ ಎಲ್ ಕ್ಯಾನಿಗೆ ಹಾಕಿ ಡೈರೆಕ್ಟ್ ಆಗಿ ಒಂದೇ ಸ್ಪ್ರೇ ಮಾಡ್ಬೋದು.
ಹ್ಮ್ ಹ್ಮ್
ಇದರಿಂದ ಏನಪ್ಪಾ ಅಂದ್ರೆ ಎನ್ಹಾನ್ಸ್ ಆಗುತ್ತೆ, ಅಂದ್ರೆ ಪ್ರಮೋಟ್ ಆಗುತ್ತೆ ಅಷ್ಟೇ.
ಹ್ಮ್
ಮತ್ತೆ ಯಾವುದೇ ಆದ್ರೂ ಹಾನಿಕರ ಕೆಮಿಕಲ್ಸ್ ರೆಸಿಡ್ಯೂ ಇದ್ರೆ ಅದನ್ನು ಕಡಿಮೆ ಮಾಡಿ ನ್ಯೂಟ್ರಲ್ ಮಾಡುತ್ತೆ. ಸೊ ಮನುಷ್ಯನಿಗೆ ಯಾವುದೇ ಹಾನಿಕರವಾದ ಆ, ಇದು ಪ್ರಾಬ್ಲಮ್ ಆಗಲಿಲ್ಲ ಅಂತ ನೋಡ್ಕೊಳುತ್ತೆ.
ಹ್ಮ್ ಹ್ಮ್
ಸೊ ಆತ್ಮೀಯ ರೈತ ಬಾಂಧವರೇ, ಶರಣ್ ಬಸಪ್ಪ ಬುಳ್ಳ ಸರ್ ಅವರೇ, ನೀವು ಆಲ್ರೆಡಿ ನ್ಯಾಚುರಲ್ ಫಾರ್ಮಿಂಗ್ ಜೀವಾಮೃತ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ನಿಮ್ಮ ಹೊಲದಲ್ಲಿ ನಾನು ಮೂರು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿಕೊಟ್ಟಿದ್ದೀನಿ. ನೀವು ಕಬ್ಬಿನ ಬೆಳೆಗಾರ ಇದ್ದೀರಿ, ಅದರಲ್ಲಿ ಪಿಟ್ ಮೆಥಡ್ ಅಲ್ಲಿ ನೀವು ಇಲ್ಲಿ ಬಹಳ ಜಾಸ್ತಿ ಪಾಪ್ಯುಲರ್ ರೈತರಿದ್ದೀರಿ. ಸೊ ಒಂದು O W D C use ಮಾಡ್ರಿ, ಅದ್ರ ಜೊತೆಗೆ ಕವಚ್ ಯೂಸ್ ಮಾಡ್ರಿ, ಅದ್ರ ಜೊತೆಗೆ ನೀವು ENHANCER ಕೂಡ ಯೂಸ್ ಮಾಡ್ರಿ. ಇದ್ರ ರಿಸಲ್ಟ್ ಅನ್ನ ನಾವು ಮತ್ತೆ ನಿಮಗೆ ಒಂದು ತಿಂಗಳಲ್ಲೇ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿ. ಸೊ ಈ ಈ ರೈತರದೊಂದು ಸಹಾಯ ತಗೊಂಡು ಇವ್ರ ತೋಟದಲ್ಲೇ ತೋರಿಸ್ಕೊಡ್ತೀನಿ.
ಇವ್ರ ತೋಟದಲ್ಲೇ ತೋರಿಸ್ಕೊಡ್ತೀವಿ.
ಇದು ಗುಲ್ಬರ್ಗದಿಂದ ಬಹಳಷ್ಟು ದೂರ ಏನಿಲ್ಲ, ಒಂದು ಫಿಫ್ಟೀನ್ ಹಾರ್ಡ್ಲಿ ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ. ರೈತರು ಆನ್ ರೋಡ್ ಇದೆ. ಸೊ ಇವ್ರ ಹೊಲದಲ್ಲಿ ರಿಸಲ್ಟ್ ನಾನು ಪಕ್ಕ ತಂದು ಕೊಡ್ತೀನಿ. ಅದನ್ನ ಮಾಡ್ಕೊಂಡು ರೈತರ ಜೊತೆ ನೀವು ಸಂಭಾಷಣೆ ಮಾಡ್ಕೊಂಡು ಅವರ ಅನುಭವವನ್ನು ತಗೊಂಡು ನಿಮ್ಮ ಹೊಲಗಳಲ್ಲಿ ನೀವು ಕೂಡ ಡೆವಲಪ್ಮೆಂಟ್ ಮಾಡ್ಕೊಡ್ರಿ ಅಂತ ಹೇಳಿ ಒಂದು ಸಿಂಪಲ್ ಅಲ್ಲಿ ಒಂದು ಒಳ್ಳೆ ಇದನ್ನ ಮಾಡ್ಕೊಡ್ರಿ ಅಂತ ಹೇಳ್ತಾ ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷವಾದಂತ ಆ, ಕಿಶನ್ ಚಂದ್ರ ಅವರು ತಯಾರಿಸಿರುವಂತ ENHANCER ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರು ಹೇಳಿದ್ರು. ಇದನ್ನ ಬಳಸ್ಕೊಂಡು ನಾವು ಕೆಮಿಕಲ್ ಪ್ರ ಮುಖ್ಯವಾಗಿ ಕೆಮಿಕಲ್ ಪ್ರಮಾಣನ ಅರ್ಧ ಮಾಡ್ಕೋಬಹುದು. ಅಂದ್ರೆ ಒಂದ್ ಎಕರೆಗೆ ಒಂದ್ ಲೀಟರ್ ಶಿಫಾರಸು ಮಾಡಿದ್ರೆ ಅದರಲ್ಲಿ ನಾವು ಇದನ್ನು ಸೇರಿಸ್ಕೊಂಡು ಅರ್ಧ ಲೀಟರ್ ಅಲ್ಲೇ ನಮ್ ಕೆಲಸನ ಮಾಡ್ಕೋಬಹುದು. ಕೆಮಿಕಲ್ ದುಡ್ಡು ಉಳಿಸೋದಲ್ಲದೆ ನಮ್ಮ ಬೆಳೆಗಳ ಮೇಲೆ ಸಿಂಪಡಣೆ ಮಾಡಿದಾಗ ಕೆಮಿಕಲ್ ಅಂಶ ಇರ್ತದೆ, ಆ ಅಂಶನ ತೆಗೆಯೋ ಕೆಲಸ ಕೂಡ ಈ ENHANCER ಮಾಡ್ತದೆ. ಇಂಥ ವಿಶೇಷವಾದಂಥ ಎನ್ಹಾನ್ಸರ್ನ ನೀವು ಕೂಡ ಬಳಕೆ ಮಾಡ್ರಿ. ಇದರಿಂದ ನಮ್ಮ ಬೆಳೆಗಳ ಆರೋಗ್ಯ ಕಾಪಾಡ್ಕೊಂಡು ಮತ್ ಜೊತೆಗೆ ನಮ್ಮ ಆರೋಗ್ಯನು ಕಾಪಾಡ್ಬೋದು ಅಂತ ಹೇಳ್ತಾ ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಡಾಕ್ಟರ್ ಮಹಾಂತೇಶ್ ಜೋಗಿ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಜೊತೆಗೆ ಆ, ನಮಗೆ ಈ ವಿಡಿಯೋ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಂತ ಆ, ಶಿವಶರಣಪ್ಪ ಬುಳ್ಳ ಸರ್ ಅವ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಈ ENHANCER ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲ್ಲ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.